ಓ, ಬಂದ್ರಿನವ?
ಹ್ಞೂ ಅಪ್ಪ, ಮತ್ತೆ ನೀವು ನಿಂತ ಮೆಟ್ಟಕ್ಕಿನ ಮೇಲೆ ಬರ್ರಿ ಅಂತಂದು ಹೇಳಿ ಕಳಿಸಿದ್ರಿ, ಹಂಗ ಬಂದ್ವಿ ನಾವು. ಆ, ಹಂಗ ನಾನು ಮತ್ತೆ ಬರ್ತಾ ರಮಣಿನೂ ಕರ್ಕೊಂಡ್ ಬಂದೆ.
ಚಲೋ ಮಾಡ್ದವ, ಚಲೋ ಮಾಡ್ದೆ.
ಏನತ್ತಪ್ಪ, ಯಾಕೆ ಹಿಂಗ್ ಬಾ ಅಂತಂದು ಹೇಳ್ದಿ?
ಹೇಳ್ತೀನಿ ಹೇಳ್ತೀನಿ ತಡಿ. ಆ, ಸವಿತಾ, ಲೇ ಸವಿತಾ, ನೋಡಿಲ್ಲಿ ಯಾರು ಬಂದಾರ?
ರಾಧವ, ರಮಣಿ, ನೀವೇನಿಬ್ರು? ಹುಡುಗರೆಲ್ಲದಾರ? ನಿಮ್ಮ ಯಜಮಾನ್ರು ಬಂದ್ರ? ಹಿಂಗ್ಯಾಕ್ ಬಂದಿರಿ ಇಬ್ರು ಒಮ್ಮೆ ತಮ್ಮ ಮಕ್ಳೇ? ಏನಾತ? ಯವ್ವ, ನಿಂಗ್ ಗೊತ್ತಿಲ್ಲನ ನಾವ್ ಎದಕ್ ಬಂದೀವಂತಂದ? ಅಪ್ಪ ನನಗ ರಾಧಕ್ಕಗ ಫೋನ್ ಮಾಡಿದ್ದ, ನಿನ್ ಮೆಟ್ರಿಕಿನ್ ಮಗ ಬಂದ್ಬಿಡ್ರವ, ತಡ ಮಾಡ್ಬಿಡ್ರಿ ಅಂತಂದ. ಮತ್ತೆ ನನ್ ಮಕ್ಕಳು ಸಾಲಿಗೆ ಹೋಗ್ಯಾವು, ರಾಧಕ್ಕನ ಮಕ್ಕಳು ಸಾಲಿಗೆ ಹೋಗ್ಯಾವು. ಮತ್ತೆ ಅವ್ರನ್ನ ಕರ್ಕೊಂಡ್ ಬರ್ಬೇಕಂದ್ರ ತಡ ಆಗತ್ತಂತ ಹೇಳಿ ಇವ್ರಿಗೆ ಹೇಳಿದ್ ನಾನು. ಇವರು ಮತ್ತ ಇವರು ಕೆಲ್ಸಕ್ಕೆ ಹೋಗಿದ್ರು. ಆ, ಮತ್ತೆ ಹೋಗಿ ಹೆಂಗ ಹೆಂಗ್ ಹೋಗ್ತಿದ್ದಿ ಅಂದ್ರು. ಅಶಾಂತ್ಲೆ ರಾಧಕ್ ಫೋನ್ ಮಾಡಿ ನಾ ಬರ್ತೀನಿ, ನಮ್ಮ ಮನೆಯವ್ರ ಕರ್ಕೊಂಬರ್ಕತ್ತಾರ ಹಿಂಗ ನನ್ನ ಅಪ್ಪ ಹೋಗುನಂತಾಳ ಅಂದ. ಮತ್ತ ಅದಕ್ಕ ನಾನು ಅಕ್ಕ ಬಂದ್ವಿ ಇಬ್ರು. ಹುಡುಗರ್ನ ಹೆಂಗ್ ಕರ್ಕೊಂಡ್ ಬರ್ಲಿ ನಾನು? ಹಂಗ ನಿಂತ ಮೆಟ್ಟಕಿನ್ ಮ್ಯಾಗ ಬಂದ್ರೆ ಅದ್ಯಾಕ್ರಿ ಹಂಗ ಕರ್ಸಿರಿ ಹುಡುಗರ್ನ? ಆ ಏನಾತ? ನನಗೂ ಒಂದ್ ಮಾತು ಹೇಳಿಲ್ಲ. ಆ ಹುಡುಗರು ಬರ್ತಾರಂದ್ರ ಕೊನಿಗೆ ಏನು ತಿನ್ನಕರ ಮಾಡ್ತಿದ್ನೆ. ಇವತ್ತು ಯಾರು ಇಲ್ಲ ಬಿಡು, ಉಣ್ಣಕ ಬ್ಯಾಸ್ರಿಗೆ ಅಂತಂದು ನಾನು ಏನು ಮಾಡ್ಲಿಲ್ಲ. ಈಕಿನೂ ತವ್ರ ಮನೆಗೆ ಹೋಗ್ಯಾಳ ನಮ್ ಸೀಮಾ. ಮಂಜುನು ಇಲ್ಲ ಏನಿಲ್ಲ. ಅವೆರಡು ಗಂಡ ಹೆಂಡತಿ ಅಂತ ಬಿಡು, ಮನ್ಯಾಗಿದ್ರು ಇಲ್ಲಾರ್ದಂಗ ಅವ್ರು. ಅವ್ರದೇನ್ ತಲೆ ಕೇಶನದಲ್ಲ ನೋಡ್. ನಾ ಬರೀ ಅನ್ನ ಹಸಿ ಅಂಬ್ರ ಮಾಡಿಟ್ಟಿನಿ, ಹುಡುಗರು ಅದನ್ನ ಉಣ್ಬೇಕಾತ್ ನೋಡು.
ನಿನಗ ಅಡಿಗೆ ಮಕ್ಳಿಗೆ ಏನ್ ಉಣ್ಸ್ಬೇಕು, ಮಕ್ಳು ಉಂಡ್ವನು, ನೀ ಏನ್ ಉಂಡಿ ಉಣ್ಸೋದು ಇಷ್ಟ ನಿನಗಿರೋದು. ಮತ್ತೇನೇನು ಚಿಂತಿಲ್ಲ ನಿನಗ. ನಿನ್ ಯಾನೆ ಮಗ ಏನ್ ಮಾಡಕತ್ತ ನನ್ನ ಕಬರ್ ಐತ ನಿನಗ? ರಾಜಪ್ಪ ರಾಜಪ್ಪನ ಹೆಂಡತಿ ಅವ್ರೇನ್ ಅವ್ರಿಗೂ ಬರಕ್ ಹೇಳಿನಿ, ಅವರು ಬರ್ತಾರ. ಅವ್ರೊಂದಿಷ್ಟು ದೂರಲ್ಲ, ಬರ್ತಾರ ಮಧ್ಯಾಹ್ನ ಮ್ಯಾಗ. ಮತ್ತ ಅವ್ನ ಕೆಲಸ ಅಲ್ಲಾಗೈತಲ್ಲ ರಾಜುಂದು.
ಅಲ್ಲ ಆತು, ಬರ್ಲಿ ಅವರು. ಈಗ ಹೇಳ ಕಳ್ಸಿದ್ ನೀವು ಎಲ್ಲಾರ್ಗೂ, ಏನಾತ?
ಇನ್ನೇನ್ ಆಗ್ಬೇಕ್ ಸವಿತಾ, ಇನ್ನೇನ್ ಆಗ್ಬೇಕ್ ಹೇಳು. ದಿನಾ ದಿನಾ ನಿಂದ ಯಾಣೆ ಮಗಂದು ಕಾಟ ಜಾಸ್ತಿ ಆಗೈತಿ. ನಿಮ್ಮ ಅಣ್ಣನ ಮಾತು ಕೇಳೋದು ಬಂದಿಲ್ಲ ಮತ್ತೆ ಜಗಳ ಮಾಡೋದು, ನಿಮ್ಮ ಅಣ್ಣನ ಮಾತು ಕೇಳೋದು ಬಂದ್ ಜಗಳ ಮಾಡೋದು. ಅಲ್ಲ, ರೂಮ್ನಾಗನ ಗ್ಯಾಸು ಇಟ್ಕೊಂಡು ಇವ್ರು ಇನ್ನೊಂದು ಒಲಿ ಹುಡ್ಕೊಂಡ್ ಕುಂತಾರ ಮನ್ಯಾಗ. ಯಾರ ಹೇಳಾರದಾರನು? ನಿಮ್ಮ ಅಣ್ಣರ ಹೇಳ್ತಾನ, ನೀ ಹೇಳಿದ್ರ ಕೇಳಾರ ನಿನ್ ಮಾತು. ಅದಕ್ಕ ನನಗ ಅದನ್ನ ನೋಡಕ್ ಆಗೋಲ್ದಾಗೈತಿ. ಇಡೀ ಮನಿನ ಎಲ್ಲ ನಾಶ ಆಗೊಂಟೈತಿ. ಅದು ಅಲ್ದ ಕೋರ್ಟಿಂದ ನೋಟಿಸು ಬಂದೈತಿ, ಆತನ ಪಾಲಿಂದ ತಕೊಡ್ಬೇಕಂತ ಹೇಳಿ. ಹಂಗಾಗಿ ನನಗ ಈ ಮನಿನ ಇಬ್ಬಾಗ ಮಾಡಕ ಮನಸ್ಸಿಲ್ಲ. ಅದಕ್ಕ ಅವ ಅವನ ಹೆಂಡತಿ ಮನ್ಯಾಗಿರ್ಲಿ ಅಂತ ಮಾತಾಡ್ಬೇಕಂತ ಮಾಡೀನಿ. ಬರ್ಲಿ, ಎಲ್ಲಾರು ಬರ್ಲಿ. ನೀ ಹೋಗಿ ಹುಡುಗರಿಗೆ ಏನ್ರ ಕೊಡು ಹೋಗಿ ಮೊದ್ಲು.
ಅದೇನನಪ್ಪ ಒಮ್ಮಿದ ಮಕ್ಳು ಅದೇನ್ ನಿರ್ಧಾರ ಮಾಡ್ತೀರೋ ಅದೇನೋ ನನಗಂಕ್ರ ಏನು ತಿಳಿವಲ್ದ. ಪೂರಾ ಮನಿನ ಅವ್ನ್ ಕೊಡೋದಂದ್ರೆ ಏನಿದು? ಮತ್ತ ನಾನು ಮೂರು ಮಂದಿ ಮಕ್ಳಿಗೆ ಏನ್ ಮಾಡ್ಬೇಕು ಆಮೇಲೆ ಉಳ್ಕಿದ್ವು? ಆ ಯವ್ವ, ನಾಲ್ಕು ಮಂದಿವೇ ನಾವಿಬ್ರು, ರಾಜು ಅಣ್ಣ, ಮಂಜು ಅಣ್ಣ.
ಹ್ಞೂ ಬಿಡು, ನಮ್ಮ ರಾಜಪ್ಪ ಅಂತರೂ ಅವ ಚಲೋ ಅದಾನ, ಅವ ಹೇಳ್ಬಿಟ್ಟಾನ ನಾನೇನು ಅಪ್ಪನ ಆಸ್ತಿ ನಂಗೆ ಏನು ಬೇಡವ ಅಂತಂದು ಮೊದ್ಲ. ಅದಕ್ಕೆ ಅವಂದೇನು ಹೇಳಲಿಲ್ಲ ನಾನು. ಮತ್ತೆ ಮೊದ್ಲಿಂದನೂ ನಮ್ಮ ಮಂಜು ಇಲ್ಲೇ ಅದಾನ, ಮತ್ತೆ ಅವಂಗೇನು ಕೊಡುನು? ಮತ್ತೆ ಹೆಣ್ಮಕ್ಳಿಗೆ ಏನು ಕೊಡೋದು ಬೇಡ? ಆ ಅವು ನಿಮ್ಮ ಮಕ್ಕಳ ಅಲ್ಲ, ಅದು ಹೆಂಗ್ ನಿರ್ಧಾರ ಮಾಡ್ತೀರೋ ಏನು?
ನಾನು ಇವ್ರಿಬ್ರು ಬಂದ್ಮ್ಯಾಗ ಮಂಜುನ ಕರೆದ್ರ ಆತು ಮಧ್ಯಾಹ್ನ ಮ್ಯಾಗ ಅಂತ ಅಂದಿದ್ ನಾನು. ಹೇಳಿ ಅವಂಗ ಮಧ್ಯಾಹ್ನ ಒಂದಿಟ್ಟು ಬಂದ್ ಮಾಡ್ಕೊಂಬಾರಪ್ಪ ಅಂಗಡಿ ಅಂತಂದು ಬರ್ತಾನವ. ಈಕಿ ಸೀಮಾವಾಗ ಫೋನ್ ಮಾಡಿದ್ ನಾನು, ಬರಕತ್ತಾಳ ಆಕಿನು. ಆಕಿ ಬರ್ತಾಳ ಮಧ್ಯಾಹ್ನ, ಕರ್ಕೊಂಬಂದ್ಬಿಡು ನಿನ್ನ ಹೆಂಡ್ತಿನ, ಅಲ್ಲಿಗೆ ಅಂಗಡಿಗೆ ಬಾ ಅನ್ನು, ಇಬ್ರು ಜೊತೆಗೆ ಬರ್ರಿ ಅಂತ ಹೇಳಿ. ಮಧ್ಯಾಹ್ನ ರಾಜು ರಾಜು ಹೆಂಡತಿ, ಮಂಜು ಮಂಜುನ ಹೆಂಡತಿ ಬರ್ತಾರ. ರಾಧವ್ವ ರಮಣಿ ಬಂದಾರಲ್ಲ, ಹೋಗ್ ಅವ್ರಿಗೇನ್ರ ಮಾಡಿಕೊಡು. ಇನ್ನು ಉಣ್ಣಕ ತಿನ್ನಕ ಆಗೋದಿಲ್ಲ, ನೀನು ಒಂದಿಟ್ಟು ಅವಲಕ್ಕಿ ಏನ್ರ ಮಾಡು, ಅಷ್ಟು ತಿನ್ನು. ಅದು ಅನ್ನ ಇರ್ಲಿ, ಅದು ಅನ್ನ ಮಜ್ಜಿಗೆ ಆಮೇಲೆ ಉಣ್ಣಾನ್ರಿ ಅಂತ.
ಬರ್ರಿವ, ಮಕ ಪಕ್ಕ ತಕ್ಕೋರಿ, ಒಂದಿಟ್ಟೇನ್ರ ಚಾಪ ಕುಡಿವಂತ್ರಂತ. ಏನ್ರ ತಿಂದು ಬಂದಿರನೇ ಇಲ್ಲ? ಮಧ್ಯಾಹ್ನಕ್ಕೆ ನೋಡು ಅನ್ನ ಮತ್ತು ಹಸಿಯಂಬ್ರ ಐತಿ. ಯವ್ವ ನೀನೇನು ತಲೆ ಕೆಸ್ಕೊಬೇಡ, ಎಲ್ಲರಿಗೂ ಆಗಂಗ ಚಂದಾಗ ಚಪಾತಿ ಗಿಪಾತಿ ನಾವು ಮಾಡ್ತೀವಿ ಇಬ್ರು, ನಾನು ರಾಧಕ್ಕ, ನೀ ತಲೆ ಕೆಸ್ಬೇಡ. ಅನ್ನ ಐತಲ್ಲ ಇರುವಲ್ದಕ್ಕ, ಅನ್ನ ಹಸಿಯಂಬ್ರನ್ನ ಉಣ್ಣನ್ರಿ ಅಂತ. ಈಗ ರೊಟ್ಟಿ ಚಪಾತಿ ಪಲ್ಯ ಮಾಡೋಣ? ಹ್ಞೂನವ, ಮತ್ತು ಮಂಗಳವಾರ ನಾವು ರೊಟ್ಟಿ ಮಾಡೋದಿಲ್ಲ, ಚಪಾತಿ ಪಲ್ಯನ ಮಾಡ್ರಿ. ಸಾರು ಮಾಡ್ತಿದ್ರೆ ಮಾಡ್ಬಿಡ್ರಿ, ಬೇಕಾದ್ರೆ ಮಜ್ಜಿಗೆ ಹಾಕೊಂಡು ಉಂತಾರೆ. ಮಂಜುನು ಮಜ್ಜಿಗೆ ಹಸಿಯಂಬ್ರ ಉಣ್ಣೋದಿಲ್ಲ, ರಾಜುನು ಹಸಿಯಂಬ್ರ ಉಣ್ಣೋದಿಲ್ಲ, ಸಾರು ಬೇಕು ಅವ್ರಿಬ್ರಿಗೂ, ಚಂದಾಗ ಮಾಡ್ಬಿಡ್ರಿ. ಅವ್ರು ಬರ್ತಾರೆ, ನಂಗೆ ಗೊತ್ತಿದ್ದಿದ್ದಿಲ್ಲ. ಮತ್ತು ಇವ್ರು ಮತ್ತೆ ಕರ್ಸ್ಯಾರಲ್ಲ, ಹೋರಿ. ಅತ್ತಿಯರ ಆರಾಮದಿರಿ? ರಾಧಕ್ಕ, ರಮಣಿ ಅಕ್ಕ ಆರಾಮದಿರಿ? ಈಗ ಬಂದ್ರಿ ನೀವು? ಬಾರವ್ವ ಬೇಬವ್ವ ಬಾ. ನಾನು ಅದ ಅಂದ್ರ ನಿಮ್ಮ ಮಾವ ಹಿಂಗಂತಂದ. ರಾಜು ಆರಾಮದಿಯಪ್ಪ? ನಾವೆಲ್ಲರೂ ಆರಾಮದೀವಿ ನೋಡು. ಈಗ ಬಂದ್ರೇನ? ಬರ್ರಿ, ನೀವು ಕೈಕಾಲು ಮುಖ ತಕೋ ಬರ್ರಿ, ಎಲ್ಲಾರ್ಗು ಸೇರಿಸಿ ಚಾಕಿಡ್ತೀನಂತೆ ಬರ್ರಿ. ಅತ್ತಿಯರೇ, ನೀವು ಬೇಕಾದ್ರೆ ನನ್ನ ಬೇಬಿ ಅಂತ ಕರಿಬೇಡ್ರಿ, ಮಲ್ಲಮ್ಮ ಅಂತಾನೆ ಕರೀರಿ, ಪರವಾಗಿಲ್ಲ. ಅಲ್ಲ, ನೀರ ಪಾಶ್ ಇದಕ್ಕ ಸ್ಟೈಲಿಗೆ ಯಾರ ನಿನಗೆ ಮಲ್ಲಮ್ಮ ಅಂತ ಕರೆಯಕ್ ಮನ್ಸು ಬರ್ತಾನ? ಆ ನಿಮ್ಮ ಮನ್ಯಾಗ ಹೆಸರಿಟ್ಟಾರಷ್ಟ, ನಿಂಗೆಲ್ಲರೂ ಕರಿಯದ ಬೇಬ ಬೇಬಿ ಬೇಬಿ ಅಂತಲ್ಲ, ಅದಕ್ಕ ಅವನು ಹಂಗ ಕರ್ದಾರ. ಬರ್ರಿ, ಬಾ ರಾಜು ಬಾ.
ರಾಧಕ್ಕ, ಅಪ್ಪ, ರಮಣಿಕ್ಕ, ಅವ್ವ ಆರಾಮದಿರೇನ? ಮಂಜು ಅಣ್ಣ ಇಲ್ಲದನ? ಅತ್ತಿಗೆಮ್ಮರ್ ಇಲ್ಲದಾರ? ಕಾಣವಲ್ರಿ. ಅವ ಅಂಗಡಿಗೆ ಹೋಗ್ಯಾನ. ನಿಮ್ಮ ಅತ್ತಿಗೆಮ್ಮ ಏನ ಅವ್ರ ಮನ್ಯಾಗ ಏನ ಇತ್ತಂತ, ಅದಕ್ಕೆ ಬಾಗ್ಲ ಕುಂದ್ರಸಕತ್ತಿದ್ರಂತ ಹೊಸ ಮನೆ ಕಟ್ಸಾಕ. ಆ ಬಾಗ್ಲ ಕುಂದ್ರಸದ್ರ ಸಂಬಂಧ ಮತ್ತೆ ಹೆಣ್ಮಕ್ಳು ಪೂಜೆ ಮಾಡ್ಬೇಕಲ್ಲ, ಹೋಗ್ಯಾಳ ನಿಮ್ಮ ಅಕ್ಕ ಹೋಗ್ಯಾಳ, ನಿಮ್ಮ ಅತ್ತಿಗೆಮ್ಮ ಹೋಗ್ಯಾಳ. ಬರ್ತಾನ ಈಗ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮರು ಬರ್ತಾರ ಅವರು. ಓ, ನಾವು ಬರತ್ಲೆ ಎಲ್ಲರೂ ಬಂದ್ಬಿಟ್ಟಿರಾಗ್ಲೇ? ಬಂದೇನಪ್ಪ, ಬಂದ್ಲಾ ಸೀಮಾ? ಹ್ಞೂ ಅಪ್ಪ. ಹ್ಮ್ ಎಲ್ಲಾರು ಬಂದಿದ್ದಾತ. ಇನ್ನ ಅವ್ರಿಬ್ರು ಬರ್ಬೇಕಲ್ಲ ಪುಣಬಂಟ್ರ, ಅವ್ರಿಬ್ರಿಂದನ ನಮ್ಮ ಮನಿ ಎಲ್ಲ ಹರಿದು ಹರಿಪಲ್ಲೆ ಆಗೋಗೈತಿ. ಅವ್ರಿಬ್ರನ್ನು ಕರೆದ್ ಬಿಡ್ರಿ. ಹೋಗ ಸವಿತಾ, ಕರ್ಕೊಂಬ ನಿನ್ ಸೊಸಿನ ನಿನ್ನ ಮಗನ. ಅಲ್ಲಪ್ಪ, ಏನ್ ವಿಷಯ, ಯಾಕೆ ಎಲ್ಲಾರನು ಹಿಂಗ್ ಕರ್ಸಿದಿ? ಮೊದ್ಲ ಮತ್ ಹೇಳು ಏನ್ ವಿಷಯ ಅನ್ನೋದು.
ನಾವಲ್ಲಪ್ಪ, ಆ ನನ್ನ ರಾಡನ್ ನಾ ಕರಿಯಕ ಬಲ್ಲೆ. ನನಗಂಕ್ರ ನಾನು ಆ, ಸಂಜು ಅನ್ನೋ ಹುಡುಗನ್ನ ಹಡ್ದಿನ ಅನ್ನೋದ ಮರ್ತ್ಬಿಟ್ಟಿ ನಾನು. ನನಗ ಒಟ್ಟ ಅವ ಅಂದ್ರ ನನಗ ಏನೇನೋ ಒಟ್ಟ ಸೇರ್ಕಿನ ಆಗೋಲ್ಲ ನನಗ. ಎಷ್ಟು ನಮ್ಮ ಜೀವನ ಅಲ ಅಲ ಅನ್ಸನ ನನಗ ಗೊತ್ತೈತದ. ಹಳಕ್ ಹೋಗೋಲಕ್ಕ ಯಾರ ಕರೀರಿ.
ರೀ, ಏ ಮಾಮ, ಸಂಜು ಮಾಮ.
ಯಾಕೆ ಕಾವೇರಿ ಹಂಗೆಲ್ಲ ಕೂಗ್ಯಾಡ್ತಿದಿ? ಈಗ ಮಕ್ಕೊಂಡ ನೀವ, ಮತ್ತೆ ಇಲ್ಲೋಡಿಲಿ ಎದ್ನಂದ್ರ ಮತ್ತೆ ಬೈಕ್ ಮ್ಯಾಗ ಕರ್ಕೊಂಡು ಹೋಗು, ಸುಚ್ಚು ಶುರುವಾಗತ್ತ.
ಈಗ ಎದ್ದ ಎದ್ದೇಳ್ತೈತಿ ಮಗು. ಯಾಕಂದ್ರ ನೋಡೋಗಲ್ಲಿ ಎಲ್ಲರೂ ಖಮ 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 ಅಂತ ಹಚ್ಚಾರ ಹೊರಗ, ಎಲ್ಲಾರು ಬಂದಂಗ ಆಗೈತಿ. ಏನಾ ನಿಮ್ಮಪ್ಪ ಮಸ್ಲತ್ ಮಾಡ್ಯಾನ ಮಸ್ತಗ, ಅದಕ್ಕ ಓಸ್ರು ಮಕ್ಕಳನ್ನು ಕರ್ಸ್ಯಾನ. ಈಗ ರಾಧಾವ ಅನ್ನೋದು ಕೇಳತಿ, ರಮಣಿ ಅನ್ನೋದು ಕೇಳತಿ. ಹೊರಗೆ ಹೋಗಿ ನೋಡ್ತೇನ ಏನ? ನಾವಿಲ್ಲೇ ಕುಂತೀವಿ ಅಂದ್ರೆ ಅವ್ರಿಗೆ ಏನ್ ಬೇಕು ಅದ್ನ ಮಾಡ್ತಾರ ಅವ್ರು. ನಡ್ರಿ, ಮೊದ್ಲು ಹೊರಗೆ ಹೋಗಿ ನೋಡ್ರಿ.
ಬಾರ ಮಾರಯ್ಯ, ನಿಂದರ ಆಗ್ಲಿ ಬಾ, ನೋಡುಂ ಬಾ.
ಯವ್ವ, ನೀನೇನ್ ತ್ರಾಸ್ ತಗೋಬೇಡ ಬಿಡು. ನೋಡಲ್ಲಿ ಆತ್ಮ ಬರಕತ್ತಾನ.
ಇದನ್ನೇನು ಮನಿ ಮಾಡಿರ ಏನು ಮಾರ್ಕೆಟ್ ಮಾಡಿರ? ಓಸು ಮಂದಿ ಹುಯ್ಯನ ಗೊಂಬೆಗಳೇ ಸೇರ್ಕೊಂಡು ಕೈಯ ಕೈಯ ಮಾಡಕತ್ತೀರಲ್ಲ, ಆ ಏನ್ ತಿಳ್ಕೊಂಡ್ರಿ ನೀವೆಲ್ಲಾರು? ಈ ಮನ್ಯಾಗ ಬ್ಯಾರೆದಾರು ಇರುತ್ತಾ, ಅವ್ರಿಗೆ ಡಿಸ್ಟರ್ಬ್ ಆಗತ್ತನ್ನ ತಲೆಯಾಗಿಲ್ಲ ನಿಮ್ಗೆ ಯಾರಿಗೂ?
ಲೇ ಬದ್ರ ಬಿಲ್ಲಿ, ಸುಮ್ಮನೆ ನಿಂದಿರ್ತೇನೆ ಮತ್ತೆ ಬಾಯಿಗೊಂದಿಟ್ಟು ಗುದ್ಲೆ. ನಾನು ನೋಡಕತ್ತೀನಿ, ನಿಂದ ನೀನ್ ಮಾಡ್ತೀಯಲ್ಲ. ಏ ನಿಂದೊಬ್ಬಕ್ಕಿದ ಮನೆಯ ನೀನ್ ನಿಮ್ಮ ಅಪ್ಪನ ಮನೆಯ ಇದ? ಆ?
ಎತ್ತಿ, ನಾ ಹೇಳಕತ್ತೀನ, ಸುಮ್ ಸುಮ್ನ ದಿನಾ ಒಂದ್ಕೂ ಕಿರಿಕಿರಿ ಮಾಡಕ್ ಹೋಗ್ಬೇಡ ನೀನು. ಅಡಿಗೆ ಮನೆಗೆ ಬರ್ತಿದ್ದೆ, ಅಡಿಗೆ ಮಾಡೋದ್ ಬಿಡಿಸಿದ್ರಿ. ಅಡಿಗೆ ಮನ್ಯಾಗೂ ಏನ್ ಹಂಗ ನನಗೆ ಅಷ್ಟು ಹಿಂಸೆ ಕೊಟ್ರಿ. ನಾವೀಗ ನಮ್ಮ ಎಲ್ಲ ಅಡಿಗೆ ಸಾಮಾನು ತಗೊಂಡು ರೂಮ್ನ ಇಟ್ಕೊಂಡು ಮಾಡ್ಕೊಳಕ್ ತಿನ್ನಕತ್ತಿಲ್ಲ, ಹಾ?
ಇಡೀ ಮನಿನ ಹಾಳು ಮಾಡಿ ಹತ್ತಿ ಮಾಡಿ ಇಟ್ಟಿಯಲ್ಲ, ಹತ್ತಿ ಬಿತ್ತಿ ಇನ್ನ ಏನ್ ಮಾಡ್ಬೇಕಂತ ಮಾಡಿ? ಯಾರ ರೂಮ್ನಾಗ ಗಾಳಿಡಕರ ಐತನ ಅದಕ್ಕ? ಆ ನಿನಗೇಟ್ರ ತಲ್ಯಾಗ ಐತನ? ಇಡೀ ಮನಿನ ಹೋಗಿ ಮಾಡಿಟ್ಟಿದಿ, ಇಡೀ ಎಲ್ಲಾನು ಎಣ್ಣಿ ಜಿಗಿ ಎಣ್ಣಿ ಜಿಗಿ ಎಣ್ಣಿ ಜಿಗಿ. ಖಬರ್ ಐತ ನಿನಗೇಟ್ರ?
ನಾನೇನ್ ಮಾಡ್ಲಿ? ನಮ್ಮ ಪಾಲಿನ ನಮಗೆ ಕೊಟ್ಬಿಟ್ರೆ ತಗೊಂಡು ಹೋಗ್ಬಿಡ್ತೀವಿ ನಾವು. ಇಷ್ಟು ವರ್ಷ ನಿಮ್ಮನೆ ಕಾಯ್ದು ನಮಗೇನು ದರ್ದೈತಿ? ನಿಮ್ಮ ಕಾಟಕ್ ನಾವು ಈಗ ಮಕ್ ಮಗು ಮಾಡ್ಕೊಂಡಿವಿ. ನೋಡಿದೇನಿ ಎಲ್ಲ, ಎಲ್ಲಾರ ಮಕ್ಳು ಏಟೇಟ್ ದೊಡ್ಡರದಾರ. ನಮ್ಮ ಕರ್ಮ. ಮಾವ, ನಾ ಹೇಳಕತ್ತಿ ನೋಡು, ಈಗೂ ಏನು ನಾನು ಕೋರ್ಟಿಗೆ ಹೋಗಿನಿ. ಈಗ ಕೋರ್ಟಿಂದ ಆದ್ರೂ ಬ್ಯಾರೆ ಮಾಡೇ ಮಾಡತ್ತ. ಇನ್ನೇನ್ ಇವತ್ ನಾಳೆ ನೋಟಿಸ್ ಬರತ್ತ, ನೀನ ಬ್ಯಾರ್ ಮಾಡ್ತೇವ ಜಕ್ಕಸ್ತ. ಅದ್ಕ ಸುಮ್ನದಿ ನಾನು.
ಬಂದತವ, ಬಂದೈತಿ, ನೋಟಿಸ್ ಬಂದೈತಿ. ಅದ್ರದ್ದು ಎಲ್ಲ ಆರ್ಡರ್ ಕಾಪಿನೂ ಬಂದಾತು, ನನಗದು ಕೈಗೂ ಸಿಕ್ಕಾಗೈತಿ. ಅದಕ್ಕ ನಿನ್ನ ಪಾಲಿಂದ ನಿಮ್ಮಿಬ್ರಿಗೂ ಒಗದು ನಾವೆಲ್ಲರೂ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ. ನೀನು, ನಿನ್ನ ಗಂಡ, ನಿನ್ನ ಮಗ್ ಮಕ್ಕಳು ಇಲ್ಲೇ ಬಿದ್ದು ಒಳ್ಳಾಡ್ರಿ. ನಿಮ್ಮವ್ವ ನಿಮ್ಮಪ್ಪನ ಕರ್ಕೊಂಬಂದು ಇಲ್ಲೇ ಇಟ್ಕ, ಯಾರು ಬೇಡ ಅಂತಾರ?
ಅಷ್ಟೇ ಮಾಡ್ತೀನಿ ಮಾವ, ಅಷ್ಟೇ ಮಾಡ್ತೀನಿ. ನಾವ ಬಿದ್ದು ಹೊಳ್ಳಾಡ್ತೀವಿ. ಕೊಟ್ಬಿಡ್ರಿ ನನಗೇನು ಆಸ್ತಿ. ಮತ್ತೆ ನಾನು ಏನು ಕೇಳೋದಿಲ್ಲ. ಒಂದ್ ಮನೆ ಕೊಡ್ತೀರನ ಕೊಟ್ಬಿಡ್ರಿ. ಹಳೇದಾದ್ರ ಏನಾತ, ನಾವು ಹಣೆ ಬರ ಇಷ್ಟ ಐತಂತ ಅನ್ಕೊಂಡು ಸುಮ್ಮನೆ ಇದ್ಬಿಡ್ತೀವಿ. ಪಾಲು ಮಾಡ್ತೀನಿ ಅಂದ್ರೆ ಮಾತ್ರ.
ಏನು ಮಾಡ್ತೀನಿ ನೀನು ಕಾವೇರಿ? ಏನು ಮಾಡ್ತೀನಿ ನೀನು? ಆ ಅಲ್ಲಿ ಕೋರ್ಟಿಂದ ಆರ್ಡರ್ ಬಂದಿರೋದು ಇಡೀ ಆಸ್ತಿ ನೀನು ಒಬ್ಬಾಕಿಗೆ ಹೆಸರಿಗೆ ಬರಿ ಅಂತಲ್ಲ. ನಾನು ನೋಡಿನ ಅದನ್ನ ಆರ್ಡರ್ ಕಾಪಿನ. ಎಲ್ರ ಮಕ್ಳಿಗೂ ಸಮವಾಗಿ ಹಂಚ್ರಿ ಅಂತ ಬಂದೈತಿ. ಅದು ಏನು ನಿಮ್ಮ ಹಿರಿಯರು ಮಾಡಿರೋ ಆಸ್ತಿ ಮಾತ್ರ. ನಮ್ಮ ಅಪ್ಪನ ಆಸ್ತಿ ನಿನಗೆ ಒಂದು ರೂಪಾಯಿನೂ ಸಿಗೋದಿಲ್ಲ. ನೀನು ಮತ್ತೆ ಅದಕ್ಕೆ ತರ್ತೀನಿ ಸ್ಟೇ ಆರ್ಡರ್ ತೊಗೊಂಬೋಗು, ಹೋಗು.
ಮಾವ, ನಿನ್ ಜೊತೆ ನಾ ಮಾತಾಡ ಬಿಟ್ಟ ಬಹಳ ವರ್ಷ ಆಗೈತಿ. ಅದನ್ನ ನಿನ್ನ ಹತ್ರ ಮಾತಾಡಕಂಕ್ರ ಆಗೋದಿಲ್ಲ. ನಿನ್ ಹೆಂಡ್ತಿಯ ದೊಡ್ಡ ಕೊಜ್ಜಾಲಿ.
ನನ್ನ ಹೆಂತೆಲ್ಲ ಕೊಜ್ಜಾಲಿ, ನೀನು ನೀ ದೊಡ್ಡ ಕೊಜ್ಜಾಲಿ.
ಯಪ್ಪ, ಸಾಕ್ ಸುಮ್ನಿರಿ, ಉಷ್ಟ್ರ ಸಾಕ್ ಸುಮ್ನಿರಿ. ನಿಮ್ಮಪ್ಪ ಏನ್ ಮಾತಾಡ್ಬೇಕಂತ ಕರ್ಶನ ಮಾತಾಡ್ತಾನ, ನೀವು ಮತ್ತೆ ಜಗಳ ಶುರು ಮಾಡ್ಬಿಡ್ರಿ. ಮೂರ್ ದಿನಕ್ಕೊಂದ್ಸರಿ ಕಾದ್ ಮನಿ ಕಾಲ್ ಹೊಡಿತಂತಂದ ಸುಮ್ನಿರಿ.
ಅಪ್ಪ, ನನಗಂಕರು ನಾನು ನಿನ್ನ ಆಸ್ತಿಯೊಳಗೆ ಏನು ಬೇಡ. ಯಾಕಂದ್ರೆ ನನ್ನ ಕೆಲಸ ಚಲೋ ಐತಿ. ನಾನು ಓದಿದ್ರ ಮ್ಯಾಗ ನಾನೆಲ್ಲ ಆರಾಮಾಗಿ ಅಲ್ಲೊಂದು ಮನೆ ಕಟ್ಸ್ಕೊಂಡಿನಿ ಬೆಂಗಳೂರಾಗ. ನಂಗೆ ಇನ್ನೇನು ಬೇಡ. ಇನ್ನೊಂದು ಫ್ಲಾಟ್ ತೊಗೊಂಡಿವಿ, ಅದ್ರದ್ದು ಬಾಡಿಗೆ ಬರ್ತೈತಿ. ಮ್, ನಾನಂತೂ ಏನು ಕೇಳಲ್ಲಪ್ಪ. ನಿಮ್ಗೆ ನಾ ಮೊದ್ಲ ಹೇಳಿನಲ್ಲಪ್ಪ.
ಹೌದ್ರಿ ಮಾವರ, ನಾನು ನಮ್ಮಪ್ಪಗೆ ಒಬ್ಬಾಕೆ ಮಗಳು. ಎಲ್ಲ ಆಸ್ತಿನೂ ನನಗ ಅಲ್ರಿ, ಅಲ್ಲಿದು ಬರತ್ರಿ. ನನಗಾಗ್ಲಿ ಇವ್ರಿಗಾಗ್ಲಿ ಏನೂ ಆಸ್ತಿ ಬ್ಯಾಡ್ರಿ ಮಾವರ. ನೀವು ನಮ್ಮನ್ನ ಸುಳ್ಳ ಕರ್ಸಿದ್ರಿ ನೋಡ್ರಿ.
ಆತವ ಆತು, ಅದು ನಿನ್ ದೊಡ್ಡ ಗುಣ. ಆದ್ರೂ ನನ್ನ ನಮ್ಮ ರಾಜನು ನನ್ನ ಮಗನ ಆದ ಕಾರಣ ನನ್ನ ಆಸ್ತಿಯೊಳಗ ಎಷ್ಟ ನಿಮಗೆ ಎಷ್ಟು ಬರುತ್ತೆ ಅಷ್ಟು ಕೊಡ್ತೀನಿ ಆತ. ಬ್ಯಾಡ ಅನ್ಬೇಡ್ರಿ, ತಗೋರಿ. ಆ, ನೋಡೋಣ, ನಾನಂತೂ ಈ ಮನಿನ ಪೂರಾ ಸಂಜುಗ್ ಬಿಟ್ಟು ಕೊಡ್ಬೇಕಂತ ಮಾಡೀನಿ.
ಮಾವರ ಚಲೋ ರೀ. ಮತ್ ಹೊಲ ಫಲ ಏನು ಕೊಡಲ್ಲನ್ರಿ ನಮಗ?
ನೀವೊಂದಿಟ್ಟು ಬಾಯಿ ಮುಚ್ಕೊಂಡು ನಿತ್ಗ. ನಿನಗಂಕರು ದೊಡ್ಡಾರು ಸಣ್ಣಾರು ಏನು ಎಲ್ಲಿ ಮಾತಾಡ್ಬೇಕು ಏನು ಗೊತ್ತಿಲ್ಲ ನಿನಗ. ನಿನಗನ್ನ ತಿಕಂಚ್ಕೊಂಡು ನಿಂತಿಲ್ಲ, ಮತ್ ನಿಂದೇನು?
ಯವ್ವ, ನಾನು ಅದನ್ನ ಕೇತಿಂಬೆ. ಮತ್ತ ಬರೀ ಮನಿ ಕೊಟ್ಟು ಬಾಯಿ ಮುಚ್ಚಿದ್ರೆ ಹೆಂಗ? ಹ್ಮ್ ಇದ ಇದ ಮಾತ ನಿನ್ ಬಾಯಾಗ ಬರ್ತಾನಂತ ಕೇಳ್ಬೇಕಾಗಿತ್ತು ನಾನು. ಅದಕ್ಕೆ ಆ ಮಾತಂದೆ. ನಾನು ಏನು ಮಬ್ಬಲ್ಲ, ನೀನು ಪೂರಾ ಮನಿ ಕೊಡೋದಿಲ್ಲ, ನಾನು ಮನಿ ಬಿಟ್ಟು ಹೋಗುದಿಲ್ಲ ನಾನು. ನನಗೂ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು. ಈಗ ಹೇಳೀಗ, ಈಗ ಈ ಮನಿನ ನಾನು ನಾನು ಐದು ಭಾಗನ ಮಾಡೋದು ನೋಡು. ನಾ ಐದು ಭಾಗ ಮಾಡ್ತೀನಿ. ಒಂದ್ ಭಾಗದಾಗ ಈಗ ನಾ ರಾಜನ್ ಪಾಲಿಂಗ್ ಮಾಡ್ತೀನಲ್ಲ, ಆ ಭಾಗದಾಗ ನಾನು ನನ್ನ ಹೆಂಡತಿ ಇರ್ತೀವಿ. ಈಗ ಯಾರಿಗೆ ಈ ಮನಿ ಭಾಗ ಆಗೋದು ಬೇಡ, ಮ- ಒಂದ ಮನೆ ನಮ್ಗೆ ಇರಕ್ಕಾಗಲ್ಲ, ನಮ್ಗೆ ಆಸ್ತಿ ಪಾಲ್ ಕೊಡ್ರಿ ಅಂತೀರಿ. ಆ ಮನಿ ರೊಕ್ಕನ ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಟ್ಟು ಕೊಡ್ರಿ, ಬ್ಯಾರೆ ಆಸ್ತಿ ತಗೋರಿ. ಏನ್ ಮಾಡ್ತ ಅಂತೀರಿ ಈಗ?
ಮಾವ ಮಾವ.
ಏನ?
ನಾವು ಬರೀ ಮನಿ ತಗೊಂಡು ಏನ್ ಮಾಡೋಣ? ಒಂದ್ ನಾಲ್ಕೈದು ರೂಮ್ ಅದಾವು, ಹಳೆ ಮನಿ ಎಲ್ಲ ಬಿದ್ದೋಗೈತಿ. ನಾವ ಬಿಟ್ಕೊಡ್ತೀವಿ, ನಾವ ರೊಕ್ಕ ಕೊಡ್ತೀವಿ, ನಮಗ್ ಬೇರೆ ಆಸ್ತಿ ಕೊಡು ಅಂತ ಹೇಳು.
ಅಪ್ಪ, ಈ ಮನಿನೂ ಹಳೇದಾಗಿತ್ತಪ್ಪ, ಇಟ್ಕೊಂಡು ನಾನಾರ ಏನ್ ಮಾಡ್ಲಿ? ಆ, ಈಗ ಇದು ಯಾರು ತಗೋತಾರ ಅವರು. ನಾನಂತರೂ ರೊಕ್ಕ ಕೊಡೋದಿಲ್ಲ ಯಾರಿಗೂ. ಅವರ ನಂಗೆ ರೊಕ್ಕ ಕೊಡ್ಲಿ, ನಾ ಬಿಟ್ಕೊಡ್ತೀನಿ ಮನಿನ. ಹ್ಮ್ ಆತು. ಈಗ ಒಮ್ಮೆ ಹೇಳಿದಿ, ಇಬ್ರು ಗಂಡ ಹೆಂಡತಿ ಬೇಕಾದ್ರೆ ಹೋಗಿ ಮಾತಾಡ್ಕೊಂಬರ್ರಿ. ನಾ ಎಲ್ಲಾನು ಪಾಲೋಟ್ನಿ ಮಾಡತ್ತೀಗ ಕುತ್ಕಂಡ. ನಾನು ನನ್ನ ಮನ್ಸಿಗೆ ಬಂದಂಗೆ ಪಾಲೋಟ್ನಿ ಮಾಡೋದಿಲ್ಲ. ಏನ ಕೋಟಿ ಏನ್ ಹೇಳೈತಲ್ಲ ಹಂಗ ಪಾಲೋಟ್ನಿ ಮಾಡ್ತೀನಿ ಆತಾ.
ಹಂಗ ಪಾಲುಡ್ನಿನ ಮಾಡ್ಬೇಕ್ರಿ ಮಾವರ. ನೀವೇನ್ರ ಬ್ಯಾರೆ ತರ ಮಾಡಿದ್ರ ಕೋರ್ಟು ಸುಮ್ಮಿರೋದಲ್ರಿ. ಈಗ ನಾವು ಕೋರ್ಟ್ಯಾಗ ಹಾಕಿವಲ್ರಿ, ಯಾರ್ಯಾರ ಏನೇ ಬರ್ಬೇಕಂತ ಹೇಳಿ ಹಂಗ ಬರತ್ತ. ನಾ ಮನಿದೇನ್ ಮಾತಾಡಿಲ್ಲ ಅದ್ರಾಗ.